ಒಬ್ಬ ರಾಜನಿಗೆ ಒಬ್ಬ ಜ್ಯೋತಿಷಿ, ಮಹಾಪ್ರಭುಗಳೇ, ನಾಳೆನೇ ನಿಮ್ಮ ಮಂತ್ರಿಗಳು ಸತ್ತೋಗ್ಬಿಡ್ತಾರೆ ಅಂತ ಭವಿಷ್ಯ ಹೇಳ್ತಾನೆ. ಅದೇ ಥರ ಮಾರನೇ ದಿವಸ ಮಂತ್ರಿ ಸತ್ತೋಗ್ಬಿಡ್ತಾನೆ. ರಾಜಂಗೆ ಸಿಟ್ಟು ಬಂದ್ಬಿಡುತ್ತೆ. ಮಂತ್ರಿ ಸತ್ತಿದ್ದು ಅವನ ಆಯುಷ್ಯ ಮುಗ್ದಲ್ಲ, ನಿನ್ನ ಮಾತು ಕೇಳಿ ಭಯ ಬಿದ್ದು ಮಂತ್ರಿ ಸತ್ತಿದ್ದು, ನೀನೊಬ್ಬ ಭಯೋತ್ಪಾದಕ ಅಂತನ್ಬಿಟ್ಟು ಜ್ಯೋತಿಷಿನ ತಗೊಂಡೋಗಿ ಜೈಲಲ್ಲಿ ಹಾಕ್ಬಿಡ್ತಾನೆ. ಆಗ ಜ್ಯೋತಿಷಿ ಜೈಲಿಂದನೇ ಕೂಗಿ ಹೇಳ್ತಾನೆ, ಮಹಾಪ್ರಭುಗಳೇ, ನಾನು ತೀರ್ಕೊಂಡು ಮೂರನೇ ದಿವಸಕ್ಕೆ ನೀವು ಸತ್ತೋಗ್ಬಿಡ್ತೀರಾ ಅಂತ ಹೇಳ್ತಾನೆ. ರಾಜಂಗೆ ಹೆದರಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ಲ ಇವನ ಜೈಲಲ್ಲಿ ಇವನು ಸತ್ತೋಗ್ಬಿಟ್ಟ ಅಂದ್ರೆ ಅದು ಮೂರನೇ ದಿವಸಕ್ಕೆ ನಾನು ಸತ್ತೋಗ್ಬಿಡ್ತೀನಲ್ಲ ಅಂತನ್ಬಿಟ್ಟು ಆ ಜ್ಯೋತಿಷಿನ ಕರ್ಕೊಂಡೋಗಿ ಸಪ್ರೇಟ್ ಒಳ್ಳೆ ಮನೆಯಲ್ಲಿ ಇಟ್ಬಿಟ್ಟು ಒಳ್ಳೆ ಊಟ ಉಪಚಾರ ಮಾಡಿಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಅಂದರೆ ತನ್ನ ದುರ್ಬಲವಾದ ಮನಸ್ಸಿಂದ ಮಹಾರಾಜ ಇನ್ನೊಬ್ರು ಕೈಗೊಂಬೆ ಆಗೋಗ್ಬಿಡ್ತಾನೆ. ಇಂಟರ್ನೆಟ್ಟಲ್ಲಿ ಬರೋದನ್ನೆಲ್ಲ ಓದ್ಕೊಂಡು, ನಂಬ್ಕೊಂಡು, ಹೆದರ್ಕೊಂಡು ನಾವು ಆ ರಾಜನ್ ಥರ ಇನ್ನೊಬ್ರ ಥರ ಕೈಗೊಂಬೆ ಆಗೋಗ್ಬಿಡ್ತೀವಿ. ಟೆಕ್ನಾಲಜಿನ ಎಷ್ಟು ಬೇಕೋ ಅಷ್ಟು ಹಿತಮಿತವಾಗಿ ಬಳಸ್ಕೊಂಡು ನಮ್ಮ ಬುದ್ಧಿನ ನಮ್ಮ ಕೈಯಲ್ಲಿಟ್ಕೊಂಡು ನಾವು ಮುಂದುವರಿಬೇಕು ಅನ್ನೋದು ಈ ಕಥೆಯ ಸಾರಾಂಶ.